malaprabhe madilu ಸುದ್ದಿವಾಹಿನಿಯ ಸರ್ವ ವೀಕ್ಷಕರಿಗೆ ನನ್ನ ಅನಂತ ವಂದನೆಗಳು. ಈಗ ಪೆಟ್ರೋಲ್ ಮತ್ತು ಡೀಸೆಲ್ ದರ ಏರಿಕೆಯ ಕುರಿತು ರಾಜ್ಯಾದ್ಯಂತ ಎಲ್ಲೆಡೆ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಅಥವಾ ನಾಯಕರು ಎಲ್ಲೆಡೆ ಸತ್ಯಾಗ್ರಹವನ್ನು ಮಾಡ್ತಾ ಇರುವುದನ್ನು ನಾವು ಕಾಣ್ತಾ ಇದ್ದೀವಿ. ಇದರಿಂದ ರಾಜ್ಯದ ಖರ್ಚು ಹೆಚ್ಚಾಗಲಿದೆ ಅಂತಕ್ಕಂಥ ಒಂದು ಆರೋಪಗಳನ್ನು ಅವರು ಎಲ್ಲೆಡೆ ಮಾಡ್ತಾ ಇದ್ದಾರೆ. ಅದು ಒಂದು ದೃಷ್ಟಿಯೊಳಗೆ ಸೂಕ್ತವಾದದ್ದು. ಇದು ಇದೇ ದರ ಹಿಂದೆ ಯಡಿಯೂರಪ್ಪನವ್ರ ಕಾಲದಲ್ಲಿಯೂ ಇತ್ತು. ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ಎಕ್ಸೈಸ್ ಸುಂಕದ ಇಳಿಕೆಯನ್ನು ಮಾಡಿ ಬೇರೆ ರಾಜ್ಯಗಳಿಗೆ ಹೋಲಿಕೆಯನ್ನು ಮಾಡಿದಾಗ ನಮ್ಮ ರಾಜ್ಯದಲ್ಲಿ ಡೀಸೆಲ್ ಮತ್ತು ಪೆಟ್ರೋಲಿನ ದರ ಇಳಿಕೆಯಾಗಿದೆ. ಅದನ್ನು ಈಗ ಈಗಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಮೊದಲು ಯಾವ ರೀತಿ ಇತ್ತೋ ಅದೇ ರೀತಿಯೊಳಗೆ ಅದನ್ನು ಏರಿಕೆಯನ್ನು ಮಾಡಿ ರಾಜ್ಯದ ಅಭಿವೃದ್ಧಿ ಸಲುವಾಗಿ ಇದನ್ನು ಬಳಕೆ ಮಾಡ್ಕೋಬೇಕು ಅನ್ನುವಂಥ ಸದುದ್ದೇಶದಿಂದ ಅದನ್ನು ಏರಿಕೆ ಮಾಡಿದ್ದಾರೆ. ಆದರೆ ಇದನ್ನು ಭಾರತೀಯ ಜನತಾ ಪಕ್ಷದ ರಾಜ್ಯದ ಎಲ್ಲ ನಾಯಕರು ಇದನ್ನು ತೀವ್ರವಾಗಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಕಾರ್ಯಕರ್ತರು ಅಲ್ಲಲ್ಲೇ ಸತ್ಯಾಗ್ರಹಗಳನ್ನು ಮಾಡ್ತಾ ಇದ್ದಾರೆ. ಇದು ಇಷ್ಟಕ್ಕೆ ಸೀಮಿತವಾಗಿರಬಾರ್ದು. ಚುನಾವಣೆ ಫಲಿತಾಂಶ ನಾಲ್ಕನೇ ತಾರೀಕಿನ ದಿನ ಇತ್ತು. ಮೂರನೇ ತಾರೀಕಿನ ದಿನ ಮಧ್ಯರಾತ್ರಿ ಹನ್ನೆರಡು ಗಂಟೆಯಿಂದ, ಅಂದರೆ ಏಳನೇ ತಾರೀಕು ಮಧ್ಯರಾತ್ರಿ ಹನ್ನೆರಡು ಗಂಟೆಯಿಂದ ಜಾರಿಗೆ ಬರುವಂತೆ ದೇಶದ ಎಲ್ಲ ಟೋಲುಗಳನ್ನು ಶೇಕಡ ಐದು ಪರ್ಸೆಂಟ್ ಹೆಚ್ಚಳವನ್ನು ಮಾಡಿ ಕೇಂದ್ರ ಸರ್ಕಾರ ಇದನ್ನು ಜಾರಿಯೊಳಗೆ ತಂತು. ಜಾರಿಯೊಳಗೆ ತಂದಾಗ ಒಟ್ಟು ದೇಶಾದ್ಯಂತ ಹನ್ನೊಂದು ನೂರು ಟೋಲುಗಳು ಈ ಒಂದು ಐದು ಪರ್ಸೆಂಟ್ ಹೆಚ್ಚಳಕ್ಕೆ ಕಾರಣವಾದವು. ಆಮೇಲೆ ನಾಲ್ಕನೇ ತಾರೀಕಿನ ದಿನ ಫಲಿತಾಂಶ ಬಂತು. ಈ ಟೋಲಿನ ಹೆಚ್ಚಳವನ್ನು ಮಾಡಿದ್ದಕ್ಕಾಗಿ ಯಾವುದೇ ರಾಜಕೀಯ ಪಕ್ಷಗಳಾಗಲಿ, ಭಾರತೀಯ ಜನತಾ ಪಕ್ಷವಾಗಲಿ ಇದರ ಬಗ್ಗೆ ಪ್ರತಿಭಟನೆ ಮಾಡಲಿಲ್ಲ. ಆದರೆ ಡೀಸೆಲ್ ದರವನ್ನು ಮೊದಲಿದ್ದಷ್ಟಕ್ಕೆ ಏರಿಕೆ ಮಾಡಿದ್ದಾರೆ, ಇವರೇನು ಹೆಚ್ಚು ಮಾಡಿಲ್ಲ. ಯಡಿಯೂರಪ್ಪನವ್ರ ಕಾಲದಲ್ಲಿ ಎಷ್ಟಿತ್ತು, ಬೊಮ್ಮಾಯಿ ಅವರು ಅದನ್ನು ಎಷ್ಟು ಇಳಿಸಿದ್ರು, ಇಳಿಸಿದಷ್ಟನ್ನು ಏರಿಕೆಯನ್ನು ಮಾಡಿ ಮಾಡಿದ್ದಾರೆ. ಭಾರತೀಯ ಜನತಾ ಪಕ್ಷದ ಅಧಿಕಾರದಲ್ಲಿ ಇರ್ತಕ್ಕಂಥ ಬೇರೆ ರಾಜ್ಯಗಳಲ್ಲಿಯೂ ಸಹಿತ ಈ ಅಲ್ಲಿ ಡೀಸೆಲ್ ಮತ್ತು ಪೆಟ್ರೋಲಿನ ದರ ಈ ಕರ್ನಾಟಕದ ದರಕ್ಕಿಂತಲೂ ಏನು ಕಡಿಮೆ ಇಲ್ಲ, ಎಲ್ಲ ಕಡೆನೂ ಹೆಚ್ಚಿದೆ. ಆದರೂ ಸಹಿತ ಪ್ರತಿಭಟನೆ ಮಾಡ್ತಾರೆ. ಪ್ರತಿಭಟನೆ ಮಾಡೋದು ತಪ್ಪಲ್ಲ, ಮಾಡಬೇಕು. ಆದರೆ ಈ ಟೋಲ್ಗಳನ್ನು ಏರಿಕೆ ಮಾಡಿದಾಗ ಏಕಾಏಕಿ ಇರ್ತಕ್ಕಂಥ ಐದು ಪರ್ಸೆಂಟ್ ಟೋಲುಗಳನ್ನು ಚುನಾವಣೆಯ ಸಲುವಾಗಿ ಹಿತ್ತಿಟ್ಕೊಂಡು ಇಟ್ಕೊಂಡಿರ್ತಕ್ಕಂಥ ಚುನಾವಣೆ ಫಲಿತಾಂಶಕ್ಕೂ ಕಾಯದೆ ಎರಡನೇ ತಾರೀಕಿನ ದಿನ ರಾತ್ರಿ ಮಧ್ಯರಾತ್ರಿ ಹನ್ನೆರಡು ಗಂಟೆಗೇನೆ ಐದು ಪರ್ಸೆಂಟ್ ಏರಿಕೆಯನ್ನು ಮಾಡಿದರು. ಇದರಿಂದನೂ ಸಹಿತ ಸಾಕಷ್ಟು ತೊಂದರೆಗಳಾದವು. ಇದರ ಬಗ್ಗೆ ಭಾರತೀಯ ಜನತಾ ಪಕ್ಷದ ಹೋರಾಟ ಮಾಡ್ತಕ್ಕಂಥವ್ರು ಏನು ಹೇಳಕ್ ಬಯಸ್ತಾರೆ ಅನ್ನುವಂಥದ್ದು ಬಹಳ ಮುಖ್ಯವಾದದ್ದು. ಯಾವುದೇ ರೀತಿ ಒಳಗೆ ಇವು ಏರಿಕೆ ಆಗೋದ್ರಿಂದ ಜನ ಜನಸಾಮಾನ್ಯರ ಪರಿಸ್ಥಿತಿ ಇನ್ನೂ ಬಹಳ ದುಸ್ಥಿತಿಗೆ ಹೋಗೋದು ಖಂಡಿತ ಆಗತ್ತೆ. ಅಷ್ಟು ಹೇಳಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.